ಶ್ರುತಿ ಮೇಡಮು ಮರ ಇದ್ದಂಗೆ, ಮರದಲ್ಲಿ ಫಲಗಳನ್ನು ತಿನ್ನೋದಕ್ಕೆ ಆಸೆ ಪಡಬೇಕು. ಹಾಗೆ ಕಲಾವಿದರೆಲ್ಲ ಮರ ಇದ್ದರೆ ಫಲ ಸಿಗುತ್ತೆ, ಮರ ಇಲ್ಲ ಅಂದರೆ ಫಲ ಸಿಗೋಲ್ಲ. ಒಂದು ಹೆಣ್ಣು ಮಗಳು ಎಲ್ಲ ವಾಹಿನಿಯಲ್ಲೂ ಕೂಡ ಎಲ್ಲ ಕಲರ್ಸ್ ಇರ್ಬೋದು ಅಥವಾ ಜೀ ಕನ್ನಡದಲ್ಲಿ ಅತ್ಯುತ್ತಮ ಒಂದು ಸೀರಿಯಲ್ಗಳನ್ನು ಕೊಟ್ಟಿದ್ದಾರೆ. ಅದು ದೇವಿ ಇರ್ಬೋದು, ಒಂದು ಸಂಸಾರಿಕ ಇರ್ಬೋದು, ಒಂದು ಹೆಣ್ಣು ಮಗಳ ತ್ಯಾಗ ಇರ್ಬೋದು. ಈ ಥರ ಎಲ್ಲ ನಾವು ನೋಡ್ತಾ ಇದ್ವಿ ಕುಂತು. 6 ಗಂಟೆ 7 ಗಂಟೆ ಆದರೆ ಬರೀ TV ಮುಂದೆ ಕೂತ್ಕೊಂಡು ನೋಡ್ತಾ ಇದ್ವಿ. ಅಂತಹ ಒಂದು ಅದ್ಭುತ ಶ್ರುತಿಯಮ್ಮ ಈಗ ಒಂದು ನನ್ನ ದೇವರು ಅಂತ ಸೀರಿಯಲ್ ಮಾಡ್ತಾ ಇದ್ದಾರೆ. ನಮ್ಮನ್ನೆಲ್ಲ ಗುರುತಿಸಿ ಪಾತ್ರ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಸೊ ಆಕೆಗೆ ನನ್ನ ಹೃತ್ಪೂರ್ವಕವಾದ ಅಭಿನಂದನೆಗಳು. ಮತ್ತು ನೀವೆಲ್ಲ ನಮಗೆ ಸಪೋರ್ಟ್ ಮಾಡಬೇಕು. ನೀವಿದ್ದರೆ ನಾವು, ನೀವಿಲ್ಲ ಅಂದರೆ ನಾವಿಲ್ಲ. ಸೊ ಈ ಸೀರಿಯಲ್ಲು ಯಶಸ್ವಿ ಆಗಬೇಕು. ರಮೇಶ್ ಸರ್ ಬೆಳಗ್ಗೆ 7 ಗಂಟೆಯಿಂದ ನಮ್ಮ ಜೊತೇಲಿ ಗುದ್ದಾಡಿ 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 ಸಂಜೆವರೆಗೂ ಗುದ್ದಾಡ್ತಾನೆ ಇರ್ತಾರೆ. ಅಷ್ಟೊಂದು ಅದ್ಭುತವಾದ ನಿರ್ದೇಶನ ಅವ್ರದ್ದು. ಅವ್ರ ನಿರ್ದೇಶನದಲ್ಲಿ ಪಾತ್ರ ಮಾಡೋಕ್ಕೆ ನಾವೆಲ್ಲ ಪುಣ್ಯ ಮಾಡಿದ್ದೀವಿ. ಸೊ ಅವರಿಗೂ ಕೂಡ ನೀವೆಲ್ಲ ಒಳ್ಳೆಯದನ್ನು ಹರಿಸ್ಬೇಕು.